ನಮಸ್ಕಾರ ಸ್ನೇಹಿತರೆ, ನನಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ ಮಾಡೋದನ್ನು ಹೇಳ್ಕೊಡ್ರಿ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಅವ್ರಿಗಾಗಿ ಈ ವಿಡಿಯೋ ಮಾಡೀನಿ. ಮೊದಲೇದಾಗಿ ಬೇಕಾಗಿರುವಂಥದ್ದು ಮೀಡಿಯಮ್ ಸೈಜಿಂದ ಒಂದು ಟೊಮೆಟೊ, ಒಂದು 10ರಿಂದ 12 ಮೆಣಸಿನ್ಕಾಯಿ. ನೀವು ಖಾರ ಎಷ್ಟು ತಿಂತೀರಿ ನೋಡ್ಕೊಂಡು ಹಾಕೋರಿ. ಮೀಡಿಯಮ್ ಸೈಜಿಂದ 2 ಉಳ್ಳಾಗಡ್ಡಿ, ಈರುಳ್ಳಿನೂ ಅಂತಾರ್ರಿ. ಮತ್ತು ಉಪ್ಪು ರೀ ರುಚಿಗೆ ತಕ್ಕಷ್ಟು. ಆಮೇಲೆ ಇದು ಕಡ್ಲೆ ಹಿಟ್ಟು ರೀ. ಇದನ್ನು ಹುರುಗಡ್ಲೆ ಹಿಟ್ಟು ಅಂತಾರೆ ಬೆಂಗಳೂರು ಹತ್ರ. ನಮ್ಮ ಕಡೆ ಇದನ್ನು ಪುಟಾಣಿ ಹಿಟ್ಟು ಅಂತ ಕರಿತೀವಿ ರೀ ನಾವು. ಆಮೇಲೆ ಅರ್ಶಿನ ಪುಡಿ, ಸಕ್ರೆ ಮತ್ತು ಚುರುಮರಿ. ನಿಮ್ಮ ಕಡೆ ಏನಂತಾರೆ ನೋಡ್ರಿ, ನಮ್ಮ ಕಡೆ ಇದನ್ನು ಚುರುಮರಿ ಅಂತ ಕರಿತೀವಿ. ಮತ್ತು ಎಣ್ಣೆ ಬೇಕ್ರಿ. ಬರ್ರಿ ಸ್ನೇಹಿತರೆ, ಇದನ್ನೆಲ್ಲ ಹೆಚ್ಚಿಟ್ಕೋತೀನಿ, ಹೆಂಗೆ ಮಾಡೋದಂತ ನೋಡೋಣ. ಎಲ್ಲನೂ ಹೆಚ್ಚಿಟ್ಕೊಂಡೇನ್ರಿ. ಈಗ ಗಿರ್ಮಿಟನ್ನು ರೆಡಿ ಮಾಡೋಣ. ಗ್ಯಾಸ್ ಹಚ್ಕೋತೀನಿ ರೀ ಸ್ನೇಹಿತರೆ. ಮೊದಲನೇದಾಗಿ ಇದಕ್ಕೆ ಎಣ್ಣೆ ಹಾಕೋತೀನಿ. ಒಂದು 2 ಸ್ಪೂನ್ ಹಾಕೊಂಡೇನ್ರಿ ಸ್ನೇಹಿತರೆ, ಇಂಥ ಒಂದು ಸ್ಪೂನ್ಲೆ. ಇದಕ್ಕೆ ನೀವು ಶೇಂಗಾ ಬೇಕಂದ್ರೆ ಹಾಕೋಬೋದು ಸ್ನೇಹಿತರೆ, ಬಟ್ ನಮ್ಮ ಮನೆಯೊಳಗೆ ಖಾಲಿಯಾಗಿದ್ವು, ಹಾಗಾಗಿ ನಾ ಇವತ್ತು ಶೇಂಗಾ ಹಾಕಂಗಿಲ್ಲ. ಆಮೇಲೆ ಈರುಳ್ಳಿ ಹೆಚ್ಚಿಂದ ಒಂಚೂರು ಟೊಮೆಟೊ ಮತ್ತು ಈರುಳ್ಳಿನ ಎತ್ತಿಟ್ಕೊಂಡೇನಿ, ಯಾಕಂದ್ರೆ ಇದು ಸ್ವಲ್ಪ ಮ್ಯಾಲೆ ಹಾಕಕ್ಕೆ ಬೇಕ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದಿಲ್ರಿ ಸ್ನೇಹಿತರೆ. ನಮ್ಮ ಕಡೆ ಹಳ್ಳಿಯೊಳಗೆ ವಾರಕ್ಕೊಮ್ಮೆ ಸಂತೆ ಇಕ್ಕೈತ್ರಿ, ಹಾಗಾಗಿ ಗುರುವಾರಕ್ಕೊಮ್ಮೆ ನಮಗೆ ಸಂತೆ ಆಗೋದ್ರಿಂದ ಅವತ್ತು ಸಿಗ್ತೈತಿ. ಬಟ್ ನನಗೆ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ನಮ್ಮ ಮನೆಯೊಳಗೆ ಫ್ರಿಜ್ ಇಲ್ರಿ ಸ್ನೇಹಿತರೆ. ಕೊತ್ತಂಬರಿ ಇದ್ರೆ ಹಾಕಿದ್ರೆ ಭಾಳ ಚಲೋ ರೀ, ಭಾಳ ಟೇಸ್ಟ್ ಕೊಡ್ತೈತಿ. ಬಟ್ ನಮ್ಮ ಮನೆಯೊಳಗಿಲ್ಲ, ನಾ ಕರಿಬೇವಷ್ಟು ಹಾಕಿ ಮಾಡ್ತೀನಿ. ಎಣ್ಣೆ ಕಾಯ್ತ್ರಿ, ಇದಕ್ಕೆ ಸಾಸಿವೆ ಹಾಕೊಳ್ಳೋದು. ಈಗ ಎಣ್ಣೆ ಒಳಗೆ ಕರಿಬೇವು ಹಾಕಿ ಮೊದಲು ಹಸೆಕಾಯಿ ಹಾಕೋತೀನಿ ರೀ. ಮೆಣಸಿನ್ಕಾಯಿ, ನಮ್ಮ ಕಡೆ ಹಸೆಕಾಯಿ ಅಂತೀವಿ. ಈಗ ಈರುಳ್ಳಿ ಟೊಮೆಟೊ ಹಾಕ್ತೀನಿ. ಈಗ ಇದಕ್ಕೊಂಚೂರು ಉಪ್ಪು ಹಾಕ್ತೇನೆ ರೀ, ಅಂದ್ರೆ ಇದು ಸ್ವಲ್ಪ ಜಲ್ದಿ ಬೇಯ್ತೈತಂತ.
ಸ್ವಲ್ಪ ಕಡಿಮೆ ಅನಿಸ್ತೈತ್ರಿ, ಇನ್ನೊಂಚೂರು ಹಾಕೋತೀನಿ. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕು ನೋಡಿ ಹಾಕೋರಿ. ಇದು ಪಲ್ಯ ಬೇಯ್ತ್ರಿ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕೋತೇನೆ ರೀ. ಇದು ಆಲ್ಮೋಸ್ಟ್ ಆಗೈತ್ರಿ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋತೀನಿ. ಶುಗರ್ ಇರುವಂಥವ್ರು ಆರ್ಗ್ಯಾನಿಕ್ ಬೆಲ್ಲನೂ ಯೂಸ್ ಮಾಡ್ಬೋದು ರೀ, ಅಥವಾ ಶುಗರ್ ಫ್ರೀ ಸಕ್ಕರೆನೂ ಯೂಸ್ ಮಾಡ್ಬೋದು. ಬಟ್ ಯಾವ್ದಾರ ಒಂದು ಹಾಕ್ರಿ. ಸಕ್ಕರೆ ಅಥವಾ ಬೆಲ್ಲ ಹಾಕಿದ್ರೆ ಟೇಸ್ಟ್ ಭಾಳ ಕೊಡ್ತೈತಿ ಗಿರ್ಮಿಟ. ಈ ಸಕ್ಕರೆ ಹಾಕಿಂದ ಸ್ನೇಹಿತರೆ ಭಾಳತನ ಬಿಟ್ರೆ ಅದು ಇದಾಗ್ಬಿಡ್ತೈತ್ರಿ, ಗಂಟು ಗಂಟು ಆಗ್ತೈತಿ. ಸ್ವಲ್ಪ ನೀರು ಹಾಕೋತೀನಿ, ಸಕ್ಕರೆ ಮತ್ತು ಉಪ್ಪು ಕರಗೋದಕ್ಕೆ ಮಾತ್ರ. ಇನ್ನೊಂದು ಚೂರು ಹಾಕೋತೇನೆ ರೀ, ಕಡಿಮೆ ಅನಿಸ್ತೈತಿ. ಒಂದು ಕುದಿ ಕುದೀತ ಸಾಕ್ರಿ ಸ್ನೇಹಿತರೆ. ಇನ್ನು ಸ್ಟವ್ ಆಫ್ ಮಾಡೋಣ. ಇದು ಒಂಚೂರು ತಣ್ಣಗಾಗ್ಲಿ ರೀ ಸ್ನೇಹಿತರೆ. ಅವಾಗ ಈ ಹುರ್ಗಡ್ಲೆ ಹಿಟ್ಟನ್ನು ಅದಕ್ಕೆ ಹಾಕೋಬೇಕ್ರಿ. ಸ್ವಲ್ಪ ಆರಿಂದ ಹಾಕೋಬೇಕು, ಇಲ್ಲಾಂದ್ರೆ ಗಟ್ಟಿ ಆಗಿಬಿಡ್ತೈತ್ರಿ ಪಲ್ಯ. ನೋಡ್ರಿ ಸ್ನೇಹಿತರೆ, ಈಗ ತಣ್ಣಗಾಗೈತ್ರಿ. ಇದಕ್ಕೆ ಹುರ್ಗಡ್ಲೆ ಹಿಟ್ಟನ್ನು ಹಾಕೋತೇನೆ ರೀ. ಟೊಮೆಟೊ ಒಬ್ಬೊಬ್ರಿಗೆ ಆಗೋದಿಲ್ಲ ರೀ, ಟೊಮೆಟೊ ಹಣ್ಣು ತಿನ್ನತ್ತಿರೋದಿಲ್ಲ ಅಂಥವ್ರು ಹುಣಸೆ ರಸನೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಮಾಡಿದ ತಕ್ಷಣನ ತಿನ್ಬೇಕ್ರಿ ಸ್ನೇಹಿತರೆ, ಯಾಕಂದ್ರೆ ನೀರಿನ ಅಂಶ ಇರ್ತೈತಿ. ಚುರುಮುರಿ ಏನಾಗ್ಬಿಡ್ತೈತ್ರಿ, ಮಾಡಿ ಇಟ್ಕೊಂಡು ತಿಂದ್ವಿ ಅಂದ್ರೆ ಮೆತ್ತಗಾಗ್ತೈತಿ. ಹಾಗಾಗಿ ಮಾಡಿದ ತಕ್ಷಣನ ತಿನ್ಬೇಕ್ರಿ, ಎಷ್ಟು ಬೇಕು ಅಷ್ಟೇ ಮಾಡ್ಕೋಬೇಕು.
ನಾನೊಂದು ಚೂರು ಈ ಪಲ್ಯನ ಎತ್ತಿಟ್ಕೋತೀನಿ ರೀ, ಯಾಕಂದ್ರೆ ನಾವಿರೋರು ಇಬ್ಬರ, ನಮ್ಮ ಮನ್ಯಾಗ ಮತ್ತೆ ಉಳಿದ್ರೆ ಯಾರು ತಿನ್ನೋರು ಇಲ್ರಿ. ಹಾಗಾಗಿ ಎತ್ತಿಟ್ಕೋತೀನಿ. ಮೇಲೆ ಹಾಕ್ತೀನಿ ಅಷ್ಟು ತಕ್ಕೊಂಡು. ನೋಡ್ರಿ, ಈ ಚುರುಮುರಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದಕ್ಕೆ ಎಷ್ಟು ಪಲ್ಯ ನಿಮ್ಗೆ ಎಷ್ಟು ಬೇಕು, ಮಸಾಲ ಭಾಳ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇಲ್ಲ ಮೀಡಿಯಮ್ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಇದನ್ನ ಗುಂಡಿ ಒಳಗೆ ಹಚ್ತಾರೆ ಸ್ನೇಹಿತರೆ, ಅಂದರೆ ಚಲೋ ಮಿಕ್ಸ್ ಆಕೈತಂತ ಅದ್ರದ್ದು ಒಂದು ಇದನ್ನ ಗುಂಡಿ ಒಳಗಾದ್ರೆ. ಬಟ್ ನಾನಿಲ್ಲೇ ನಮ್ದು ಸ್ವಲ್ಪ ಮಾಡಾತೀನಲ್ರಿ, ನಾವು ಭಾಳಷ್ಟು ಜನ ಇದ್ದಾಗ ಗುಂಡಿ ಒಳಗೆ ಮಾಡ್ತೀವಿ ರೀ ಸ್ನೇಹಿತರೆ. ಯಾಕಂದ್ರೆ ನಮ್ಗೆ ಕಲ್ಸಕ್ಕೂ ಹಗುರ ಆಕೈತಿ, ಚೆಲ್ಲಂಗಿಲ್ಲ ಅಂತ. ಇನ್ನೊಂದು ಚೂರು ಬಾಜಿ ಹಾಕ್ತೀನಿ ರೀ, ಕಡಿಮೆ ಅನಿಸ್ತೈತಿ. ಇದು ನಾ ಮಾಡಿರುವಂಥ ಪಲ್ಯ 2 ಮಂದಿಗೆ ಸಾಕಾಗ್ತೈತ್ರಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಕ್ವಾಂಟಿಟಿನ ಇಂದ ಹಾಕಿ ಮಾಡ್ಕೋಬೇಕು. ನೋಡ್ರಿ ಸ್ನೇಹಿತರೆ, ಮಿಕ್ಸ್ ಆತ. ಇದಕ್ಕೆ ಮೇಲೆ ಹುರ್ಗಡ್ಲೆ ಹಿಟ್ಟನ್ನು ಹಚ್ಬೇಕ್ರಿ. ಕಡಲೆ ಹಿಟ್ಟು ಎಷ್ಟು ಹಚ್ತೀರಿ ಅಷ್ಟು ನಿಮಗೆ ಟೇಸ್ಟ್ ಬರ್ತೈತಿ ಸ್ನೇಹಿತರೆ. ಪೂರ್ತಿ ಮೇಲೆ ಕಡಲೆ ಹಿಟ್ಟು ಕೋಟಿಂಗ್ ಆಗ್ಬೇಕು ಇದಕ್ಕೆ. ರೆಡಿ ಆತ್ರಿ ಗಿರ್ಮಿಟ. ಘಮ ಘಮ ಅನ್ನತೈತ್ರಿ ಸ್ನೇಹಿತರೆ. ಉತ್ತರ ಕರ್ನಾಟಕ ಇದ್ರ ಜೊತೆ ಒಂದು 2 ಮಿರ್ಚಿ ಇದ್ಬಿಟ್ರೆ ಭಾಳ ಟೇಸ್ಟ್ ಇರ್ತೈತ್ರಿ. ಇದಕ್ಕೆ ಆಗಲೇ ನಾನು ಸ್ವಲ್ಪ ಹೆಚ್ಚಿ ಇಟ್ಕೊಂಡಿದ್ದೆ ಸೈಡಿಗೆ, ಅದನ್ನು ಈರುಳ್ಳಿ ಹಾಕೋತೀನಿ ರೀ ಮೇಲೆ. ಇದನ್ನ ಹಚ್ಚಿದ ತಕ್ಷಣನ ತಿನ್ನೋದು ಕೊಟ್ಬಿಡ್ರಿ ಸ್ನೇಹಿತರೆ. ಇಟ್ಟರೆ ಇದ್ರ ಟೇಸ್ಟ್ ಹೋಗ್ಬಿಡ್ತೈತಿ.